ಸಿಂಧೂರ ಅವಳ ಉಸಿರು, ಅಂದುಗೆಗೆ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ. ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು. ಸಿಂಧೂರ ಅವಳ ಉಸಿರು, ಅಂದುಗೆಗೆ ಪತಿಯ ಹೆಸರು. ತಾಳಿ ಸತಿಗೆ ಪತಿಯ ಒಲವ ಬೆಸೆದ ಬೆಸುಗೆಯ ದಾರ. ಪ್ರೀತಿ ಪ್ರೇಮ ಸುಧೆಯ ಧಾರೆರೆದ ಬದುಕಿನ ಸಾರ.
ದಾರವೋ ಸಾರವೋ ನನಗೆ ತಿಳಿಯದು, ತಾಳಿಯ ಕಾಣದೆ ಮನಸ್ಸು ಸುಖಿಸದು.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು. ಸಿಂಧೂರ ಅವಳ ಉಸಿರು, ಅಂದುಗೆಯ ಪತಿಯ ಹೆಸರು.
ಏನು ಕೊಡಲ್ವಾ? ಏ, ಕೊಡಲ್ಲ ಅಂದ್ರೆ ಮೂಗನ್ ಬಿಟ್ಬಿಡ್ತೀನಿ ನಾನು.
ಅಯ್ಯೋ ಪಾಪಿ!
ಅದ್ ಹೇಗ್ ತಗೊಳ್ಬೇಕಂತ ನನ್ಗೆ ಚೆನ್ನಾಗಿ ಗೊತ್ತು ಕಣೆ, ಚೆನ್ನಾಗಿ ಗೊತ್ತು. ಕೊಡೆ.
ಏನ್ ಮಾಡಿದ್ರು ನಾನು ಮಾತ್ರ ತಾಳಿ ಕೊಡೋದಿಲ್ಲ. ಇನ್ ಮುಂದೆ ನನ್ನ ಜೊತೆಗೆ ಸಂಸಾರ ಮಾಡೋದಿಲ್ಲ. ನಿನ್ನಂತಹ ಪಾಪಿ ಜೊತೆಗೆ ಯಾರು ಇರ್ತಾರೆ? ನಾನೀಗ್ಲೇ ನನ್ನ ತವರಿಗೆ ಹೋಗ್ತೀನಿ. ನಾನು ಒಬ್ಬಂಟಿಯಾಗಿದ್ರೆ ಚಿಂತೆ ಇಲ್ಲ, ನಾನೆಲ್ಲ ಜೀವನ ಮಾಡ್ತೀನಿ. ಇಲ್ಲ, ಹೋಗ್ತೀನಿ, ಹೋಗ್ತೀನಿ ನಾನು.
ಎಲ್ಲಿ ಹೋಗ್ತಾ ಇದೀಯಾ? ನಿನ್ ತವ್ರ ಮನೆಗ?
ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ತಮ್ಮಂದಿರಂತೂ ಮೊದ್ಲೇ ಇಲ್ಲ. ಹೀಗಿರ್ಬೇಕಾದ್ರೆ ಇದ್ದೊಬ್ಬ ಗಂಡನನ್ನ ಬಿಟ್ಟು ಒಬ್ಬಂಟಿಯಾಗಿ ಅಲ್ಲಿಗೆ ಹೋಗಿ ಏನ್ ಮಾಡ್ತೀಯ? ಈ ನಿನ್ನ ಸುಂದರವಾದ ಮೈಮಾಟ ಹೊತ್ತು ಮೈಮಾರಿ ಬದುಕ್ತೀಯಾ?
ಏ ಮನುಷ್ಯ ರೂಪದ ರಾಕ್ಷಸರೇ, ನಾಲ್ಗೆನ ಉದ್ದ ಚಾಚಿದೆ ಅಂದ್ರೆ ಮಕ್ಕಳನ್ನ ಕತ್ತರಿಸಿ ಹಾಕಿಬಿಡ್ತೀನಿ ಅಷ್ಟೇ ಜೋಕೆ. ನೋಡು, ಪತಿವ್ರತಿನ ಹೊಟ್ಟೆಲಿ ಹುಟ್ಟಿದಂತ ಮಾರುವಂತ ಮಗಳು ಕಂಡ್ರ ನಾನು. ನನ್ನಂಥವಳಿಗೆ ಜಾಣಿ ಅಂತ ಮಾತಾಡ್ತೀರಾ ನಿಮ್ಮನ್ನ?
ಏ, ಹೊಡಿ ನನ್ನನ್ನು ಹೊಡಿ, ಇಷ್ಟೊಂದು ಧೈರ್ಯನಾ ನಿನ್ಗೆ? ಬಾರೆ ಬಾರೆ, ನನ್ನನ್ನು ಹೊಡಿ.
ನೋಡಿ, ನೀವು ಒಳ ಮೇಲೆ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗಿ, ಆದ್ರೆ ನನ್ ಮೊದಲು ಡ್ರಗ್ಸ್ ಕೊಡಿ ಸರ್, ಡ್ರಗ್ಸ್ ಕೊಡಿ. ಓಹೋ, ನಿನ್ಗೆ ನಶೆ ಏರ್ಸ್ಕೊಳ್ಳಿಕ್ಕೆ ಡ್ರಗ್ಸ್ ಬೇಕು.
ದಯವಿಟ್ಟು ಬೇಡ ರೀ.
ಹಾಗಾದ್ರೆ ನಮ್ಗೆ ಈ ದೇಹದಲ್ಲಿ ಉಕ್ಕುತ್ತಿರೋ ಕಾಮದಾಹ ತೀರ್ಸ್ಕೊಳ್ಳಿಕ್ಕೆ ಈ ನಿನ್ನ ಮುದ್ದಾದ ಹೆಂಡತಿ ಬೇಕು ಕಣೋ. ಕೊಟ್ಬಿಡು. ಬಾರೆ ಬಾರೆ. ನೋಡಿ, ಈಗಾಗ್ಲೇ ನೀವು ನನ್ ಡ್ರಗ್ಸ್ ಕೊಡದೆ ಹೋದ್ರೆ ನಾನಂತೂ ನನ್ನ ಹೆಂಡ್ತಿನ ನಿಮ್ ಮುಟ್ಟೋದಕ್ಕೆ ಅವಕಾಶ ಕೊಡೋದಿಲ್ಲ. ಅದಕ್ಕೆ ಮೊದಲು ನನ್ಗೆ ಡ್ರಗ್ಸ್ ಕೊಡಿ ಸರ್, ಡ್ರಗ್ಸ್ ಕೊಡಿ.
ಡ್ರಗ್ಸ್ ಬೇಕೇನೋ ನಿನ್ಗೆ? ಡ್ರಗ್ಸ್ ನಿನ್ಗಿಲ್ದೆ ಇನ್ಯಾರಿಗೆ ಕೊಡ್ಲಿ? ಪಾಪ, ಕೊಡ್ತೀನಿ ಇರು. ಡ್ರಗ್ಸ್ ತಾನೆ. ಏ.
ಅಯ್ಯೋ ಪಾಪಿಗಳ, ಏನ್ ಮಾಡಿ ನಿಮಗೆ ಬರ್ಬೇಕು ರೋಗ? ಇವರನ್ನ ಬೇಕಾದಾಗಿ ಯೂಸ್ ಮಾಡಿಕೊಂಡು ಕೊನೆಗೆ ಚಾಕು ಹಾಕ್ಬಿಟ್ರಲ್ಲ ಪಾಪಿಗಳು.
ಪಾಪಿಗಳ, ನಿಮ್ಮನ್ನ ನಂಬಿದ್ದಕ್ಕಾಗಿ ಈ ಭೂಮಿ ಮೇಲೆ ನನ್ನನ್ನು ದೊಡ್ಡ ಡ್ರಗ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನನ್ನ ನನ್ನ ಸಂಸಾರನ ಹಾಳು.
ಇವತ್ತು ಇವತ್ತು ಜೀವನ ಕಳ್ಕೊಳ್ಳೋದಾಯ್ತು. ಅನುಜ, ಅನುಜ, ನಾನು ತಪ್ಪು ಮಾಡಿಬಿಟ್ಟೆ ಕಣೆ, ನಾನು ತಪ್ಪು ಮಾಡಿಬಿಟ್ಟೆ. ಇಂದಿರ ದುರಾಸೆಗೆ ಜೋತ್ ಬಿದ್ದು ಈ ಪಾಪಿಗಳ ಮಾತು ಕೇಳಿ ಒಬ್ಬ ಡ್ರಗ್ಸ್ ದಾಸನಾಗಿ ಮಾಡಿ ನನ್ನ ಕೈಯಾರೆ ನಿನ್ನ ಭವಿಷ್ಯಕ್ಕೂ ಬೆಂಕಿ ಹಚ್ಚಿದ್ದಲ್ದೆ ಇವತ್ತು ಇವತ್ತು ನನ್ನ ಜೀವವನ್ನೇ ಕಳ್ಕೊಳ್ಳೋದಾಯ್ತು. ನನಗೆ ಕ್ಷಮಿಸ್ಬಿಡು ಅನುಜ,
ನಿಮ್ಗೇನು ಆಗೋದಿಲ್ಲ ರೀ, ನಿಮ್ಗೇನು ಆಗೋದಿಲ್ಲ ರೀ, ನಾನು ಕಾಪಾಡ್ಕೊಳ್ತೀನಿ, ಏನು ಆಗೋದಿಲ್ಲ.
ಹೌದು
ನಮ್ಮ ಸೊತ್ತು.
ಹೌದು, ಇವತ್ತು ಈ ದುರ್ಜನರ ಸಹವಾಸ ಮಾಡಿ ನಿನ್ನನ್ನು ಬಿಟ್ಟು ಬಾರದ ಲೋಕಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದೀನಿ. ಆದ್ರೆ ಆದ್ರೆ ದಯವಿಟ್ಟು ಅಣ್ಣ ತಮ್ಮಂದ್ರೆ, ಮುಂದೆ ನೀವ್ಯಾವತ್ತು ಈ ಮಾದಕ ವಸ್ತು ಚಟಕ್ಕೆ ಬಲಿಯಾಗಬೇಡಿ. ಈ ಮಾದಕ ವಸ್ತುನ ತಗೋಬೇಡಿ. ಯಾವತ್ತು ಈ ಕೆಟ್ಟ ಸರಾಯಿ ದಾಸರಾಗ್ಬೇಡಿ. ನಿಮ್ಮ ಸಂಸಾರವನ್ನೇ ಹಾಳು ಮಾಡ್ಕೋಬೇಡಿ. ಮಿತ್ರರೇ, ಇದೇ ಇದೇ ನಾನು ನಿಮ್ಗೆ ನೀಡ್ತಿರೋ ಕೊನೆ ಸಂದೇಶ. ಕೋ ಕೋ ಕೋ.
ಅಯ್ಯೋ ಪಾಪಿಗಳ, ಅವ್ರನ್ನ ಹೇಗ್ ಬೇಕು ಹಾಗೆ ಉಪಯೋಗಿಸ್ಕೊಂಡು ಅವ್ರನ್ನ ಮಾಡಬಾರ್ದ ಹೇಗ್ ಕಾರ್ಯ ಮಾಡಿಸಿ ಕೊನೆಗೆ ಚಾಕು ಹಾಕಿ ಕೊಂದು ಬಿಟ್ರಲ್ಲ. ಇಲ್ಲ ಇಲ್ಲ, ಈ ಜನ್ಮದಲ್ಲಿ ಉದ್ಧಾರ ಆಗೋದಿಲ್ಲ, ಉದ್ಧಾರ ಆಗೋದಿಲ್ಲ. ಯಾಕೆಂದ್ರೆ ಇದು ನೊಂದ ಗೆಳತಿಯ ಶಾಪ ಕಂಡ್ರೋ, ನೊಂದ ಗೆಳತಿಯ ಶಾಪ. ಉದ್ಧಾರ ಆಗೋದಿಲ್ಲ, ಹಾಳಾಗ್ ಹೋಗ್ತೀರಾ.
ಶಾಪ. ಅಯ್ಯೋ ಪಾಪ. ಏಯ್, ಈಗಾಗ್ಲೇ ನಿನ್ ಗಂಡ ನಮ್ ಜೊತೆ ಇಲ್ದಿರೋ ಡ್ರೆಸ್ಸಿಗೋಸ್ಕರ ಪೀಡಿಸಿ ಪೀಡಿಸಿ ನಿನ್ನೊಂದಿಗೆ ನಮ್ಮ ಕಾಮದಾಹ ತೀರಿಸ್ಕೊಳ್ದ ಹಾಗೆ ಮಾಡಿ ನಮ್ ಕೈಯಾರೆ ಸತ್ತೋದ. ಇನ್ನು ಇನ್ನು ಈ ಹಕ್ಕಿ ನಮ್ಮ ಸತ್ತು. ಈಗ ಈಗ ಈ ಕೊಲೆ ಅಪವಾದ ಹತ್ತಿ ಜೈಲಿಗೆ ಹೋಗೋರೆ ಗೊತ್ತಾ? ನೀನು ಕಣೆ, ನೀನು ಇನ್ನೊಂದಿವ್ಸ ನೋಡ್ಕೊಳ್ವಾ.
ಇಲ್ಲ, ಇವರು ಸಾಯೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಗಂಡ ಸಾಯೋದಕ್ಕೆ ನಾನು ಬಿಡೋದಿಲ್ಲ, ನಾನು ಬಿಡೋದಿಲ್ಲ. ಹೇಗಾದ್ರೂ ಮಾಡಿ ನನ್ನ ಗಂಡ ನಾನು ಉಳಿಸ್ಕೊಳ್ತೀನಿ, ನನ್ನ ಸೌಭಾಗ್ಯ ಉಳಿಸ್ಕೊಳ್ತೀನಿ. ರೀ, ಚಿಂತಿಸ್ಬೇಡ್ರಿ, ನಾನು ಉಳಿಸ್ಕೊಳ್ತೀನಿ. ಏಳ್ರಿ ಮೇಲೆ. ಏಳ್ರಿ ಮೇಲೆ. ನಡೀರಿ, ದವಾಖಾನೆಗೆ ಹೋಗೋಣ.
ಏನಮ್ಮ, ಇದೇನ್ ಮಾಡ್ಬಿಟ್ಟೆ ನೀನು?
ಇವ್ರ ಕೊಲೆನ ನಾನು ನಿಜವಾಗಿಯೂ ಮಾಡಿಲ್ಲ ಬಾಬಾ. ಇದನ್ನ ಯಾರು ಮಾಡಿದ್ದು ಅಂದ್ರೆ
ಸಾಕಮ್ಮ, ನಂಗೆಲ್ಲ ಗೊತ್ತು. ಗಂಡ ಹೆಂಡತಿರಿಬ್ರು ಜಗಳ ಆಡ್ತಿರ್ದನ್ ನೋಡಿ ಯಾರೋ ಒಬ್ರು ಫೋನ್ ಮಾಡಿ ತೀರ್ಸಿರೋದ್ರಿಂದ ಡ್ಯೂಟಿ ಮೇಲಿದ್ದ ನಾನು ಇಲ್ಲಿಗೆ ಬರ್ಬೇಕಾಯ್ತು. ಅದೇ ನಾನ್ ಬರುವಷ್ಟರಲ್ಲಿ ಹೀಗಾಗ್ಬಿಟ್ಟಿದೆ ಅಂದ್ರೆ ನಂಗೆ ನಂಬೋದಕ್ಕೆ ಸಾಧ್ಯವಾಗ್ತಿಲ್ಲ ಅಮ್ಮ, ಸಾಧ್ಯವಾಗ್ತಿಲ್ಲ. ಬಿಸಿ ಅರೆಸ್ಟ್ ಮಾಡಿ ಇವಳನ್ನ.
ನೋಡಮ್ಮ, ಈ ಕೊಲೆ ನೀನ್ ಮಾಡಿದ್ಯೋ ಮಾಡಿಲ್ಲೋ ಅದೆಲ್ಲ ಕೋರ್ಟಲ್ಲಿ ನಿರ್ಧಾರ ಆಗುತ್ತೆ. ಈಗ ನೀನು ನಡಿಯಮ್ಮ ಸ್ಟೇಷನ್ಗೆ.
ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ನೀನೇನಯ್ಯ. ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ನೀನೇನಯ್ಯ. ನ್ಯಾಯವ ಪಾಲಿಸುವ, ನ್ಯಾಯವ ಪಾಲಿಸುವ, ನ್ಯಾಯವ ಒಂದು ನ್ಯಾಯಾಲಯ, ಅದರ ಅಧಿಕಾರಿ ನೀನೇನಯ್ಯ.
ಅದರ ಅಧಿಕಾರಿ ನೀನೇನಯ್ಯ.
ಎದ್ದೇಳೋ, ಎದ್ದೇಳೋ ವೇದ, ಎದ್ದೇಳೋ ವೇದ. ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿದೆ. ಹಾಳಾದ ಡ್ರಗ್ಸ್ ಚಟಕ್ ಬಿದ್ದು ಕೊನೆಗೂ ಕೊನೆಗೂ ಅಣ್ಣನ್ ಬಿಟ್ಟು ಹೋಗ್ಬಿಟ್ಟೆ ವೇದ. ಎದ್ದೇಳೋ, ಎದ್ದೇಳೋ ವೇದ, ಎದ್ದೇಳೋ, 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 ಎದ್ದೇಳೋ ವೇದಾಂತ್, ಎದ್ದೇಳೋ. ಈ ಅಣ್ಣನ್ ಬಿಟ್ಟು ಹೋಗ್ಬೇಡ ವೇದಾಂತ್. ಎದ್ದೇಳೋ, ಎದ್ದೇಳೋ, ಹೇಳೋ ವೇದಾಂತ್, ಹೇಳೋ, ಹೇಳೋ, ಎದ್ದೇಳೋ, ಎದ್ದೇಳೋ.